ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಊರಿನ ಹಬ್ಬ ಹೇಗೆ ಸೆಲೆಬ್ರೇಷನ್ ಮಾಡ್ತಾರೆ ಅಂತ ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಎಲ್ಲ ಊರುಗಳಲ್ಲೂ ತಂಬಿಟ್ಟು ಹಬ್ಬ ಅಂತ ಹೇಳಿ ಕರೀತಾರೆ. ನಮ್ಮಲ್ಲಿ ದೇವರ ಹೆಸರನ್ನ ಇಟ್ಟು ಈ ಹಬ್ಬನ ಮಾಡ್ತೀವಿ. ಪ್ರತಿ ಮನೆಯಿಂದನೂ ಇಷ್ಟು ಅಮೌಂಟ್ ಅಂತ ಕಲೆಕ್ಟ್ ಮಾಡಿ ದೇವ್ರ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಅದ್ರ ಜೊತೆಗೆ ಇಲ್ಲಿ ದೇವರು ಹೋಗಬೇಕಾದ್ರೆ ಅದರದ್ದೇ ಆದಂಥ ರೀತಿಗಳಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಕೆಲವೊಂದು ಕಡೆ ವಾಯ್ಸನ್ನು ನಾನು ಮ್ಯೂಟ್ ಮಾಡಿಲ್ಲ, ಯಾಕೆ ಅಂತ ಹೇಳಿದ್ರೆ ಆ ತಮಟೆ ಬೀಟ್ ಕೇಳೋದೇ ಒಂಥರ ಚಂದ, ಅಷ್ಟು ಚೆನ್ನಾಗಿ ಅನಿಸುತ್ತೆ. ಸೊ ಅದನ್ನೆಲ್ಲ ನಿಮಗೆ ಕೇಳಿಸ್ಬೇಕು ಅಂತ ಹೇಳಿ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಇವರಲ್ಲಿ ಫಿಫ್ಟಿ ಪರ್ಸೆಂಟ್ ಎಲ್ಲರೂ ಕೂಡ ನಮ್ಮೂರವರೇ ಆಗಿದ್ದಾರೆ. ತುಂಬ ಜನ ತಮಟೆ ಬಡಿಯೋರಾಗಿರ್ಬೋದು. ಸೊ ಹಾಗಾಗಿ ಆ ಒಂದು ಸ್ಟೈಲ್ ಆಫಲ್ಲಿ ತುಂಬ ಚೆನ್ನಾಗಿ ಬಡಿತಾರೆ. ನನ್ನ ಮಗಳಿಗೆ ಎಸ್ಪೆಷಲಿ ಡ್ರೆಸ್ ಹಾಕೋದೇ ದೊಡ್ಡ ಸಮಸ್ಯೆ ಆಗಿತ್ತು. ಅವಳು ಹೊಸ ಡ್ರೆಸ್ ಕೂಡ ಹಾಕ್ಕೊಳ್ಳಿಲ್ಲ, ಫ್ರಾಕ್ ತಂದಿದ್ದು. ಸೊ ಅವಳಿಗೆ ಸಿಂಪಲ್ಲಾಗಿ ಯಾವುದೋ ಬಿ ಅವಳು ಯಾವುದು ಕೇಳಿದ್ಲೋ ಅದನ್ನು ವೇರ್ ಮಾಡಿಕೊಟ್ಟಿದ್ದೀನಿ. ಇದಕ್ಕೆ ಹಣ್ಣು ತುಪ್ಪ ಅಂತ ಹೇಳಿ ಮಾಡ್ತಾರೆ. ಸೊ ಅದನ್ನು ಕೂಡ ಪ್ರಿಪೇರ್ ಮಾಡಿದ್ದಾರೆ ನಮ್ಮತ್ತೆ. ಸೊ ಅದು ಇಲ್ಲಿ ದೇವರು ಹೋಗುತ್ತೆ ಬೆಳಗ್ಗೆನೆ. ನಾವು ಮೂರು ದಿನಕ್ಕೆ ಮುಂಚೆಗೆ ಎಲ್ಲ ಕೆಲಸನೂ ಮಾಡಿರಬೇಕು. ಅಂದರೆ ಮಡಿಯಲ್ಲಿ ಇದನ್ನು ಮಾಡಿಸಿರ್ತಾರೆ. ಅದಾದಮೇಲೆ ಇಲ್ಲಿ ದೇವರನ್ನ ಹೊತ್ತಿರೋ ಮಕ್ಳುಗಳು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಆ ಅಲಂಕಾರನ ನೋಡೋದಕ್ಕೆ. ಇನ್ನೊಂದೇನು ಅಂತ ಹೇಳಿದ್ರೆ, ಈ ಹಬ್ಬಕ್ಕೆ ಈ ಸಲ ಯಾರೂ ಕೂಡ ಸರಿಯಾಗಿ ನಮ್ಮ ಮನೆಗಿನ್ನ ಬಂದಿರಲಿಲ್ಲ. ಬಂದಿದ್ದರೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೆ ಮೊದಲೇ. ಸೊ ಇಲ್ಲಿ ನೋಡ್ಬೋದು ನೀವು, ಆ ಊರಿನ ಪೂಜೆಗೆ ಅಂತ ಹೇಳಿ ಒಂದು ಮರಿಗಳನ್ನ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಪ್ರತಿ ಊರಲ್ಲಿ ಪ್ರತಿ ಮನೆ ಹತ್ರನೂ ಹೋಗಿ ಬರ್ತಾರೆ. ಅಲ್ಲಿ ಪೂಜೆ ಮಾಡ್ತಾ ಇರೋರು ನಮ್ಮತ್ತೆ, ಇವರು ನಮ್ಮ ಮಾವ. ನನ್ನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಲೈಫಲ್ಲಿ ಯಾರಿರ್ತೀವೋ ಯಾರಿರೋದಿಲ್ವೋ ನೆಕ್ಸ್ಟಿಗೆ ಒಂದು ವಿಡಿಯೋದಲ್ಲಿ ಸಿಕ್ಕಿರೋವಂಥದ್ದಕ್ಕೆ. ಸೊ ನಾನು ಅದನ್ನು ನೀಟಾಗಿ ಪ್ಲ್ಯಾನ್ ಮಾಡಿಕೊಂಡು ಆ ಒಂದು ಹ್ಯಾಪಿ ಮೂಮೆಂಟನ್ನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಆ ಬೀಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕೇಳಿಸ್ಕೊಳ್ಳೋದಕ್ಕೆ ತುಂಬಾ ತುಂಬ ಖುಷಿಯಾಗುತ್ತೆ. ಯಾರಿಗಾದರೂ ಸರಿ ಎರಡು ಸ್ಟೆಪ್ ಹಾಕಬೇಕು ಅಂತ ಅನಿಸೋಷ್ಟು ಇರುವಂಥ ಬೀಟ್ ಅದು. ಸೊ ಅದನ್ನು ನಾನು ನಿಮಗೆ ಕೇಳಿಸ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಅದಾದಮೇಲೆ ಇದರಲ್ಲಿ ತಮಟೆ ಬೀಚ್ ಜೊತೆಗೆ ಡ ಏನು ವಾದ್ಯ ಕೂಡ ಅರೇಂಜ್ ಮಾಡಿರ್ತಾರೆ. ಸೊ ನಾನು ನನ್ನ ಮಗಳು ಕೂಡ ಈ ವಿಡಿಯೋದಲ್ಲಿ ಬಂದಿದ್ದೀವಿ. ಸೊ ನಾನು ಸ್ಯಾರಿ ಗೀರಿ ವೇರ್ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ನನ್ನ ಮಗಳನ್ನ ಬ್ಯಾಲೆನ್ಸ್ ಮಾಡಬೇಕಿತ್ತು. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ಇಲ್ಲಿ ನೋಡಿ ವಾದ್ಯ ದೇವರು ಮೆರವಣಿಗೆ ಹೋಗ್ತಾ ಇರುವಂಥ ಪರಿ ಇದಾಗಿದೆ. ತುಂಬ ಅಂದರೆ ತುಂಬ ಕಣ್ಣಿಗೆ ಆನಂದ ಅನ್ನೋ ಅಷ್ಟು ಖುಷಿ ಆಯಿತು. ಈ ನಮ್ಮೂರಿನ ಹಬ್ಬ. ನಮ್ಮ ಮನೆ ಸೈಡು, ನಮ್ಮ ಪಾಂಡವಪುರದ ಸೈಡಲ್ಲಿ ಈ ಥರದ್ದೆಲ್ಲ ಮೆರವಣಿಗೆ ಬರೋದಿಲ್ಲ. ನಮ್ಮ ಸೈಡ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸಿಂಪಲ್ಲಾಗಿ ತಂಪು ತೊಗೊಂಡೋಗಿ ತಾಯಿಗೆ ತೋರಿಸ್ಬಿಟ್ಟು ಬೇಕಾದವರು ಅವರ ರಿಲೇಷನ್ಗೆ ಹೇಳಿ ಅಡುಗೆ ಮಾಡ್ಕೊತಾರೆ. ಅಷ್ಟು ಬಿಟ್ಟರೆ ಈ ಥರದ್ದೆಲ್ಲ ರೀತಿ ಇಲ್ಲ. ಸೊ ಈ ಈ ಒಂದು ನಾನು ಮದುವೆ ಆಗಿರೋ ಊರಲ್ಲಿ ಇಷ್ಟು ಒಂದು ಚೆನ್ನಾಗಿ ಹಬ್ಬನ ಮಾಡ್ತಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ತಾ ಇದ್ದೀನಿ. ಈ ಹಬ್ಬ ಆಗಿ ಆಲ್ಮೋಸ್ಟ್ ಒಂದು ತಿಂಗಳಾಯಿತು, ಬಟ್ ನಾನು ಇವತ್ತು ಅದನ್ನು ಇವತ್ತು ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಹಬ್ಬನ ತುಂಬ ನೀಟಾಗಿ ಸೆಲೆಬ್ರೇಷನ್ ಕೂಡ ಮಾಡಿದ್ವು. ಅದಕ್ಕೆ ಬೇಕಾಗಿರುವಂಥ ಪ್ರಿಪ್ರೇಷನ್ ಕೂಡ ಮಾಡ್ಕೊಂಡಿದ್ದು. ಅದ್ರ ಜೊತೆಗೆ ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಮನೆ ಹೆಣ್ಮಕ್ಳು ಕೂಡ ಇನ್ನೂ ಬಂದಿರಲಿಲ್ಲ. ಈ ಹಬ್ಬಕ್ಕೆ ಹೆಣ್ಮಕ್ಳು ಇಂಪಾರ್ಟೆಂಟ್ ಅಂತ ಹೇಳ್ತಾರೆ, ಇನ್ನೂ ಅವರು ಕೂಡ ಬಂದಿರಲಿಲ್ಲ. ಸೊ ಅವರು ಕೂಡ ಒಂದು ಈವ್ನಿಂಗ್ ಅಷ್ಟರಲ್ಲಿ ಬರ್ತಾರೆ ನೋಡಿ, ದಿಷ್ಟಿ ತೆಗಿಯೋದಕ್ಕೆ ದೇವರಿಗೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಳಿಗೂ ಕೂಡ ಅಲಂಕಾರ ಮಾಡಿ ದೇವ್ರನ್ನ ಹೊರಿಸಿರ್ತಾರೆ. ಹೊತ್ತಿರುವಂಥ ಮಕ್ಳುಗಳು ದೇವರ ಒಂದು ರೂಪ ಅಂತ ಹೇಳಿ ನಮ್ಮಲ್ಲಿ ಆಚರಣೆ ಮಾಡಿ ಪೂಜೆ ಮಾಡ್ತೀವಿ. ಸೊ ನಮ್ಮ ಕಡೆಗೂ ನಾನು ಮದುವೆ ಅಮ್ಮನ ಮನೆಗೂ ಇಲ್ಲಿಗೂ ತುಂಬಾ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇದೆ. ಒಂದು ಹಬ್ಬದ ವಾತಾವರಣ ಹೇಗಿದೆ ಅಂತ ಹೇಳಿದ್ರೆ, ಕಣ್ಣಿಗೆ ಮತ್ತು ಮನಸ್ಸಿಗೆ ಮುದ ನೀಡುವಷ್ಟು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಸೊ ಅದು ನನಗೆ ತುಂಬಾ ಖುಷಿ ಆಯಿತು. ಅದಾದಮೇಲೆ ನಮ್ಮನೆ ಹೆಣ್ಮಕ್ಳು ಕೂಡ ಇನ್ನೂ ಬಂದಿರಲಿಲ್ಲ, ಅವ್ರನ್ನ ಕಾಯ್ತಾ ಇದ್ದು. ಇಲ್ಲಿ ತಂಬಿಟ್ಟನ್ನು ಹೆಣ್ಮಕ್ಳೇ ಹೊರಬೇಕು ಅನ್ನೋ ರೀತಿ ಇದೆಯಂತೆ. ಸೊ ಹಾಗಾಗಿ ಅವರು ತುಂಬ ಜನ ಸೊಸೆಂದಿರು ತೊಗೊಂಡು ಹೋಗ್ತಾಯಿದ್ರು, ಬಟ್ ನಮ್ಮ ಮನೆಯಲ್ಲಿ ಅದನ್ನು ಹೇಳಿದ್ರು ಕೂಡ. ಸೊ ಅದಕ್ಕೋಸ್ಕರ ನಾನು ಕೂಡ ನಮ್ಮ ಚಿಕ್ಕಮ್ಮಂದಿರು ಬರೋದನ್ನೇ ನಾನು ನಾವು ಕಾಯ್ತಾ ಇದ್ದೋ. ಇನ್ ಕೇಸ್ ಅವ್ರು ಬಂದಿಲ್ಲ ಅಂತ ಹೇಳಿದ್ರೆ ನಾನು ತೊಗೊಂಡು ಹೋಗೋಣ ಅಂತ ಹೇಳಿ ರೆಡಿ ಆದೋ. ಅಷ್ಟರಲ್ಲಿ ಅಕ್ಕ ಬಂದರು, ನಮ್ಮ ಚಿಕ್ಕಮ್ಮ ಬಂದರು, ಅವ್ರು ತೊಗೊಂಡು ಹೋದರು. ಸೊ ನಾನು ಅವ್ರನ್ನ ಅಕ್ಕ ಅಂತ ಕರಿತೀನಿ, ಬಟ್ ರಿಲೇಷನಲ್ಲಿ ಚಿಕ್ಕಮ್ಮ ಆಗಬೇಕಾಗಿರೋದ್ರಿಂದ ನಾನಿಲ್ಲಿ ಚಿಕ್ಕಮ್ಮ ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ದೀನಿ. ಸೊ ಅವರೆಲ್ಲ ಬರೋದೇ ಅಮ್ಮ ಅಪ್ಪ ಅಮ್ಮ, ನಾವು ಅಷ್ಟೇ ಅಪ್ಪ ಅಮ್ಮನ ಮನೆಗೆ ಹೋಗೋದು ಒಂದು ಹ್ಯಾಪಿನೆಸ್ಗೋಸ್ಕರ, ಅವರು ಕೂಡ ಒಂದು ಹ್ಯಾಪಿನೆಸ್ ಅಪ್ಪನ ಮನೆ ಅಂತ ಹೇಳಿ ಬರೋದು ಖುಷಿಗೋಸ್ಕರ ಅಂತ ಹೇಳಿ ನಾವು ಅವ್ರನ್ನ ಬರೋದನ್ನೇ ಕಾಯ್ತಾ ಇದ್ದೋ. ಅದು ಹಾಗೂ ಕೂಡ ಹಬ್ಬಕ್ಕೆ ಬಂದಿದ್ದಕ್ಕೂ ಮೂರೇ ಜನ ಆಗಿದ್ದರು. ಆ ಹಬ್ಬದಲ್ಲಿ ಮೂರು ಜನಕ್ಕೂ ನಾನು ಹಬ್ಬದಲ್ಲಿ ಒಂದು ಮಂಗಳವಾರ ರಜೆ ತಗೊಂಡಿದ್ದೆ, ಬುಧವಾರ ನಂಗೆ ರಜೆ ಇರಲಿಲ್ಲ.
ಮದುವೆ ಕೂಡ ಇತ್ತಲ್ಲ, ಆವಾಗ ರಜೆ ತೊಗೊಂಡ್ಬಿಟ್ಟಿದೆ. ಸೊ ಹಾಗಾಗಿ ನನಗೆ ಹಾಲಿಡೇಸ್ಗಳು ಜಾಸ್ತಿ ಸಿ ಎಲ್ಗಳಿರಲಿಲ್ಲ ತಗೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ಕಾಲೇಜ್ಗೆ ಹೋಗಲೇಬೇಕಾಗಿತ್ತು, ಹೋಗಿದ್ದೆ ಕೂಡ. ಮಂಗಳವಾರ ರಜೆ ತಗೊಂಡು ತಾಯಿಗೆ ಪೂಜೆ ಮಾಡಿಸಿ ತಂಪು ರೆಡಿ ಮಾಡಿ ತೊಗೊಂಡೋಗಿ ತಂಬಿಟ್ಟು, ತಂಪು ಅಂತ ಹೇಳಿದ್ರೆ ತಂಬಿಟ್ಟನ್ನು ಮಾಡ್ತಾರೆ. ಸೊ ಅದನ್ನು ತಗೊಂಡೋಗಿ ತಾಯಿಗೆ ಅರ್ಪಿಸಿ ಪೂಜೆ ಮಾಡಿಸಿ ತೊಗೊಂಬರ್ತಾರೆ. ಇಲ್ಲಿ ನೋಡಿ ಮಕ್ಕಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ, ಅಲಂಕಾರ ಮಾಡಿರೋದು, ಸೀರೆ ಉಡಿಸಿ ದೇವ್ರು ಒರೆಸಿದ್ದಾರೆ. ಅವರಿಗೆ ಪ್ರತಿಯೊಬ್ಬರು ಕೂಡ ಪೂಜೆನ ಸಲ್ಲಿಸ್ತಾ ಇದ್ದಾರೆ ಇಲ್ಲಿ. ಇದಾದಮೇಲೆ ಬುಧವಾರ ಮಂಗಳವಾರ ದೇವಸ್ಥಾನದಲ್ಲೇ ಊಟ ಇರುತ್ತೆ, ಯಾರು ಕೂಡ ಮನೇಲಿ ಅಡುಗೆ ಮಾಡಲಿ ಮಾಡಬಾರ್ದು ಅಂತ ಹೇಳಿರ್ತಾರೆ. ಬುಧವಾರ ಮನೆಗಳಲ್ಲಿ ಅಡುಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ನಾನು ಮಂಗಳವಾರ ರಜಾ ಹಾಕಿರೋದ್ರಿಂದ ಬುಧವಾರ ಕಾಲೇಜ್ಗೆ ಹೋಗಲೇಬೇಕಾಗಿತ್ತು. ಸೊ ಸಿ ಎಲ್ ಇರಲಿಲ್ಲ, ಸೊ ಹಾಗಾಗಿ ಹೋದೆ. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುತ್ತುರಾಜ್ ಅಂತ ಹೇಳಿ ನಮ್ಮ ಮನೆಯವರ ಅಕ್ಕನ ಮಗ, ಅವನು ಬಂದು ಬಣ್ಣ ಹೊಡೆದು ಎಲ್ಲ ಹೆಲ್ಪ್ ಮಾಡಿಕೊಟ್ಟ. ಸೊ ಇನ್ನು ಮಿಕ್ಕಿದ ಕೆಲಸಗಳು ಏನೇನಿದೆಯೋ ಅದನ್ನೆಲ್ಲ ನಾನು ಮತ್ತು ನಮ್ಮ ಅತ್ತೆ ಸೇರಿ ಇಬ್ಬರು ಮಾಡಿಕೊಂಡು, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟನ್ನೆಲ್ಲ ನೀಟಾಗಿ, ನನಗೆ ಸಿಂಪಲ್ಲಾಗಿ ಸುಮ್ಮನೆ ಚಿಕ್ಕ ಜನ ಕಾಣೋಂಗೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ಇಷ್ಟ ಆಗೋದಿಲ್ಲ. ಮನಸ್ಸಿಗೆ ಸಮಾಧಾನ ಆಗುವಷ್ಟು ನೀಟಾಗಿ ಪೂಜೆ ಮಾಡೋದಾಗಿರ್ಬೋದು ಅಥವಾ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು ಇಷ್ಟ ಆಗುತ್ತೆ. ಈವನ್ ನನ್ನ ಅಮ್ಮನ ಮನೇಲಾಗಿದ್ದ ಇದ್ದಾಗಲೂ ಕೂಡ ನಮ್ಮಮ್ಮ ಏನಾದರೂ ಮಾಡಿದ್ರೆ ನಾನು ಅದನ್ನು ಒಪ್ತಾ ಇರಲಿಲ್ಲ. ನಾನೇ ಕೂಡ ಆದಷ್ಟು ಎಷ್ಟಾಗುತ್ತೆ ಅಷ್ಟು ಕ್ಲೀನ್ ಮಾಡ್ಕೊತಾ ಇದ್ದೆ. ಕ್ಲೀನಿಂಗ್ ವಿಚಾರದಲ್ಲಿ ನನಗೆ ತುಂಬ ಅಂದರೆ ತುಂಬ ನೀಟಾಗಿರಬೇಕು. ಆದಷ್ಟು ಅದನ್ನು ಇನ್ ಕೇಸ್ ಆಗಿಲ್ಲ ಅಂದರೆ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ತೀನಿ ಹೊರತು ನಾನು ಸುಮ್ಮ ಸುಮ್ಮನೆ ನಾವು ಮಾಡಬೇಕಲ್ಲ ಅಂತ ಹೇಳಿ ಮಾಡೋದಕ್ಕೆ ಹೋಗೋದಿಲ್ಲ. ಆಮೇಲೆ ನನಗೆ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳೋದು ಇಲ್ಲ. ನಾನು ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಕೈಲಿ ಯಾವಾಗ ಆಗುತ್ತೆ ಆವಾಗ ನಾನು ಕ್ಲೀನ್ ಮಾಡ್ಕೊತೀನಿ. ಕೆಲವ್ರಿಗೆ ಅದು ಇಷ್ಟ ಆಗುತ್ತೆ, ನನಗದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದು. ಕ್ಲೀನ್ ಮಾಡಾದ್ಮೇಲೆ ಇಲ್ಲಿ ನೋಡ್ಬೋದು, ಅವರ ಕೊನೆ ಅತ್ತೆ ಇವರು ಪಲ್ಲವಿ ಅಂತ ಹೇಳಿ ಅವ್ರ ಮಗಳಿಗೆ ಅಲಂಕಾರ ಮಾಡ್ತಾಯಿದ್ದಾರೆ. ಹೆಣ್ಮಕ್ಳಿಗೆ ಅಲಂಕಾರ ಮಾಡೋದೇ ಒಂದು ಚಂದ ಹಬ್ಬ. ಸೊ ಅಲಂಕಾರ ಮಾಡ್ತಾಯಿದ್ದಾರೆ. ಅದ್ರ ಜೊತೆಗೆ ಅಂಬಿಕಾ ಅವರು ಕೂಡ ಬಂದಿದ್ದರು. ಅಂಬಿಕಾ ಮತ್ತು ಅವ್ರ ಯಜಮಾನ್ರು ಹರೀಶ್ ರಾಜ್ ಅಂತ ಹೇಳಿ ಅವರು ಕೂಡ ಹಬ್ಬಕ್ಕೆ ಮೊದಲನೇ ಹಬ್ಬ ಇದು ಅವರಿಗೆ. ಮದುವೆ ಆದ ತಕ್ಷಣವೇ ಈ ಒಂದು ಹಬ್ಬ ಸಿಕ್ತು. ಹಬ್ಬಕ್ಕೆ ಅವರನ್ನು ಇನ್ವೈಟ್ ಮಾಡಿದ್ದು. ಸೊ ಅವರು ಕೂಡ ನನ್ನ ಮನೆಗೆ ಬಂದಿದ್ದು ನನಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ಅವರಿಬ್ಬರು ಕೂಡ ಬಂದು ಒಂದೆರಡು ದಿನ ನಮ್ಮ ಮನೇಲಿದ್ದು ಹೋಗಿದ್ದು ನನಗೆ ಈಗಲೂ ತುಂಬ ಖುಷಿ ಇದೆ. ಸೊ ಇದಾದಮೇಲೆ ನೋಡಿ, ನನ್ನ ಮಗಳು ಮತ್ತು ನಮ್ಮ ಮನೆಯವರ ಔಟ್ಫಿಟ್ ಈ ಥರ ಪ್ರ ಪ್ಲ್ಯಾನ್ ಮಾಡಿದ್ದು. ಯಾವಾಗಲೂ ನಾವು ಒಂದೇ ಥರ ವೇರ್ ಮಾಡ್ತಾಯಿದ್ದೋ, ಬಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ವೇರ್ ಮಾಡ್ತಾ ಇದ್ದಿದ್ದು, ಯಾವುದೇ ಪ್ರಿಪ್ರೇಷನ್ ಇಲ್ಲ. ಇವತ್ತು ಸ್ವಲ್ಪ ಚೇಂಜ್ ಆಗಿತ್ತು. ಅದಾದಮೇಲೆ ಇವರು ಕೂಡ ಮದುವೆಯ ಹೊಸ ಮ ಇವಾಗ ಹೊಸದಾಗಿ ಮದುವೆ ಆಗಿರುವಂತಹ ಗಂಡು ಹೆಣ್ಣು ಇವರಾಗಿದ್ದಾರೆ. ಇವ್ರದ್ದೇ ಮದುವೆಗೆ ನಾನು ರಜಾ ತಗೊಂಡಿದ್ದು. ಸೊ ಹಾಗಾಗಿ ರಜೆಗಳು ಜಾಸ್ತಿ ಇಲ್ಲ ಅಂತ ಹೇಳಿದ್ದು. ಇದಾದಮೇಲೆ ಇವರು ಈ ಮನೆಗೆ ಮೊಮ್ಮಗಳು. ಇಲ್ಲಿ ನೋಡಿ, ಇವರೆಲ್ಲ ಮೊಮ್ಮಕ್ಕಳು ಈ ಮನೆಗೆ. ನಯನ ಆಗಿರ್ಬೋದು, ಅದ್ರ ಜೊತೆಗೆ ಇಂಪನ ಅಂತ ಹೇಳಿ ನನ್ನ ಮುದ್ದಿನ ಸೊಸೆ ಅವಳು. ಅದ್ರ ಜೊತೆಗೆ ಇಲ್ಲಿ ಅಂಕಿತಾ ಅಂತ ಹೇಳಿ, ಮುತ್ತುರಾಜ್ ಅಂತ ಹೇಳಿದ್ನಲ್ಲ ಅವನ ಮುತ್ತು, ಅದು ಲಾಸ್ಟ್ ಪಾಪು. ಅಲ್ಲಿ ನೋಡ್ಬೋದು ನೀವು.
ಲಕ್ಷ್ಮಿ ಅಂತ ಹೇಳಿ ಅವರು ನಿಂತಿದ್ದಾರೆ. ಆಲ್ಮೋಸ್ಟ್ ಇವರೆಲ್ಲ ಲಚ್ಚಿ ಅಂತ ಹೇಳಿ ಕರೀತಾರೆ. ಈ ಮನೆಯ ದೊಡ್ಡ ಮಗಳು ಅವರಾಗಿದ್ದಾರೆ. ಇನ್ನು ಮೂರು ಜನ ಬಂದಿಲ್ಲ, ಒಟ್ಟು ಇವ್ರು ಆರು ಜನ ಇರುವಂಥದ್ದು. ಇವ್ರು ಮೂರು ಜನದಲ್ಲಿ ಇವರು ದೊಡ್ಡವರು, ಯಾವಾಗಲೂ ಇವರೇ ಕಳ ಏನು ತಂಪನ್ನ ತೋರಿಸ್ತಾ ಇದ್ದಿದ್ದು. ಈ ವರ್ಷ ಮಾದಕ ಮಹಾದೇವಿ ಅಂತ ಹೇಳಿ ಇವ್ರ ಹೆಸರು. ಇವರು ತಂಪನ್ನ ತೋರಿಸ್ತಾ ಇದ್ದಾರೆ. ಸೊ ಈ ವರ್ಷ ಇವ್ರು ಬಂದಿದ್ದು ನನಗೆ ತುಂಬ ಖುಷಿಯಾಗಿತ್ತು. ಸೊ ಅದಕ್ಕೆ ಅದನ್ನು ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ತಂಪು ತೋರಿಸೋದು ಆಲ್ಮೋಸ್ಟ್ ಬೆಳಕಲ್ಲಿ ಹೊರಟರು ಕೂಡ ದೇವ್ರ ಪೂಜೆ ಮಾಡ್ಕೊಂಡು ಬರುವಷ್ಟರಲ್ಲಿ ಕತ್ಲೆನೇ ಆಗಿತ್ತು. ಸೊ ಇದಿಷ್ಟು ಇವ ಈ ಒಂದು ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Do subscribe.